नमः। ॐ सोमाय स्वाहा। ॐ इदं प्रजापतये इदं नमः। ॐ इन्द्राय स्व। ॐ राष्ट्राय स्वाहा। ॐ सर्वं वै पूर्णं स्वाहा। ॐ तत्सत् श्रीब्रह्मार्पणम् अस्तु। शुभमस्तु।
या कुन्देन्दुतुषारहारधवला, या कुन्देन्दुतुषारहारधवला, या शुभ्रवस्त्रान्विता, या वीणावरदण्डमण्डितकरा, या श्वेतपद्मासना, या ब्रह्माच्युतशङ्करः प्रभृतिभिर् देवैः सदा वन्दिता। सा मां पातु सरस्वती भगवती निःशेषजाड्यापहा। शुक्लां ब्रह्मविचारसारपरमा आद्यां जगद्व्यापिनी वीणापुस्तकधारिणीम् अभयदा जाड्यान्धकारापहा।
हस्ते स्फाटिकमालिकां विदधती पद्मासने संस्थिता वन्दे तां परमेश्वरीं भगवती बुद्धिप्रदां शारदा। हे हंसवाहिनी ज्ञानदायिनी अम्ब विमलमतिदे, अम्ब विमलमतिदे। हे हंसवाहिनी ज्ञानदायिनी अम्ब विमलमतिदे, अम्ब विमलमतिदे। जगशिरमोरवनाये भारत।
ನಿಮ್ಮಲ್ಲಿ ಒಳಗಡೆ ಏನೋ ಒಂದು ಶಕ್ತಿ ಇದೆ, ಪರಮಾತ್ಮ ಕೊಟ್ಟಿರ್ತಾನೆ. ಪ್ರತಿಯೊಬ್ಬರಲ್ಲಿ ಒಂದೊಂದು ಶಕ್ತಿಯನ್ನು ಕೊಟ್ಟಿರ್ತಾನೆ. ಒಂದು ಇರುವೆಗೂ ಒಂದು ಶಕ್ತಿ ಇದೆ, ಒಂದು ಬೆಕ್ಕು ನಾಯಿ ಮೊಲಕ್ಕೂ ಅದರದ್ದೇ ಒಂದು ಶಕ್ತಿ ಇರುತ್ತೆ ಒಳಗಡೆ. ಅದ್ರ ಪ್ರಕಾರ ಅದು ಯಶಸ್ವಿ ಜೀವನ ನಡೆಸ್ಕೊಂಡು ಹೋಗ್ತಾವೆ ಅವುಗಳು. ಹಾಗೆ ನಮ್ಮಲ್ಲಿ ಆ ಶಕ್ತಿ ಏನಿದೆ ನಮ್ಗೆ ಗೊತ್ತಿರೋದಿಲ್ಲ. ಮಕ್ಕಳಿಗೆ ನಮ್ಮೊಳಗೆ ಏನಿದೆ ಅನ್ನೋದು ಗೊತ್ತಿರೋದಿಲ್ಲ. ಅದನ್ನು ಹೊರಗೆ ತೆಗೆದು ಅದು ಏನು ಶಕ್ತಿ ಅಂತ ನಿಮಗೆ ತಿಳಿಸಿಕೊಡುವವರು ಇಲ್ಲಿ ಮಾತಾಜಿ ಗುರೂಜಿಯವರು. ನಿಮ್ಮನ್ನು ಗಮನಿಸಿ, ನಿಮ್ಮ ಸ್ವಭಾವವನ್ನು ಗಮನಿಸಿ, ನಿಮ್ಮಲ್ಲಿ ಏನು ಶಕ್ತಿ ಇದೆಯಪ್ಪ, ನೀನದನ್ನು ವೃದ್ಧಿಂಗತ ಮಾಡ್ಕೋ, ಜೀವನದಲ್ಲಿ ಯಶಸ್ವಿ ಆಗ್ತಾ ಅಂತ ಹೇಳುವವರು. ಜ್ಞಾನ ಕೊಡ್ತಾರೆ. ನಿಮ್ಮಲ್ಲಿ ಇಂಥ ಥರದ ಫಲ ಆಗುವಂಥ ಒಂದು ಶಕ್ತಿ ಇದೆಯಪ್ಪ, ಮುಂದೆ ಅದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾರೆ. ಆದ್ದರಿಂದ ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಆದ್ದರಿಂದ ಮಾರ್ಕು 100ಕ್ಕೆ 100 ಗಳಿಸೋ ಪ್ರಯತ್ನ ಮಾಡೋಣ. ಅದಕ್ಕೋಸ್ಕರ ಭಾಳ ಎಂದು ಕೂಡ ನಾವು ಸೋಲನ್ನು ಸವಾಲಾಗಿ ಸ್ವೀಕರಿಸಿ ಗೆಲುವಿನತ್ತ ಸಾಗುವಂತಹದ್ದು ಜೀವನ.
ಯಾಕೆ ಶಾಲೆ ಬರ್ತೀರಿ? ವಿದ್ಯೆ ಕಲಿಬೇಕಲ್ವಾ? ಯಾವ ವಿದ್ಯೆ? ಪಾಠ ಓದುದು, ಬರೆಯುವುದು. ಏನ್ ಮಾಡಿದ್ರಿ ಕಳೆದ 2 ತಿಂಗಳಲ್ಲಿ?
ಆದ್ರೆ ಈಗ ಏನ್ ಮಾಡ್ಬೇಕು? ಶಾಲೆ, ಈ 10 ತಿಂಗಳು ಶಾಲೆಯಲ್ಲಿ ಏನ್ ಮಾಡ್ಬೇಕು? ಪಾಠ ಓದ್ಬೇಕು. ಮಾತಾಜಿ ಗುರುಜಿ ಹೇಳಿದವನು ಚೆನ್ನಾಗಿ ಪಾಲಿಸ್ಬೇಕು ಅಲ್ವಾ? ಶಿಸ್ತು ಕಲಿಬೇಕು. ಸಮಾಜದಲ್ಲಿ ಕೂಡ ನಾವು ಹೇಗಿರ್ಬೇಕು? ಆ ಹುಡುಗ ನೋಡ್ ಮಾರ್ರೆ, ಎಷ್ಟು ಶಿಸ್ತಲ್ಲಿದ್ದಾನೆ, ನಾವು ಗುರುತಿಸ್ತೇವೆ. ಅಂಗಡಿಗೆ ಬಂದಾಗ್ಲೋ ಅಥವಾ ಎಲ್ಲಿ ಬಸ್ಸಲ್ಲಿ ಕೂತಾಗ ಎಂತ ಶಿಸ್ತು, ಮಾತು ಹಾಗೆ ಅಷ್ಟು ಚಂದ ಮಾತು. ಎಷ್ಟೋ ಮಕ್ಕಳನ್ನು ನೋಡ್ತೇವೆ, ಕೆಟ್ಟ ಶಬ್ದ ಇಲ್ಲ, ನೀವ್ಯಾರು ಹಾಗಿಲ್ಲ, ನಾನು ಹೇಳಿದ್ದು ಕೆಟ್ಟ ಮಾತು ಬಾಯಲ್ಲಿ ಬರಬಾರ್ದು, ಗುರ್ತಿಸ್ತಾರೆ ನೋಡಿದವರು. ಇನ್ನೊಬ್ಬ ತಪ್ಪು ಮಾಡಿದ್ರೆ ಅಥವಾ ಕೆಟ್ಟ ಮಾತು ಮಾತಾಡಿದ್ರೆ ನೀವ್ ಹೇಳ್ಬೇಕು, ಹಾಗೆಲ್ಲ ಮಾತಾಡಬಾರ್ದು ಮಾರ್ರೆ, ಆ ಶಬ್ದ ಬಾಯಲ್ಲಿ ಬರಬಾರ್ದು ಅಂತ. ಇದು ವಿದ್ಯೆ ಅಲ್ವಾ? ಇದನ್ನು ರೂಪಿಸ್ಕೊಳ್ಳಿಕ್ಕೆ ಶಾಲೆ ಬರೋದು, ಖಾಲಿ ಮಾರ್ಕ್ ಪಡಿಲಿಕ್ಕೆ ಮಾತ್ರ ಅಲ್ಲ. ಮಾರ್ಕ್ ಪಡಿಬೇಕು, ಯಾಕೆ? ಸ್ಪರ್ಧಾಯುಗ ಈಗ ಅಲ್ವಾ? ಸೀಟ್ ಸಿಗ್ಬೇಕಾದ್ರೆ, ಒಳ್ಳೆ ಕಾಲೇಜ್ ಸಿಗ್ಬೇಕಾದ್ರೆ, ಒಳ್ಳೆ ಹುದ್ದೆ ಸಿಗ್ಬೇಕಾದ್ರೆ ಮಾರ್ಕ್ ಪಡಿಬೇಕು. ಆ ಮಾರ್ಕ್ ಪಡೆಯೋ ಇದ್ರಲ್ಲಿ ಇದನ್ನೆಲ್ಲ ಬಿಡುದಲ್ಲ, ಇದು ಮೂಲತಃ ಬೇಕೇ ಬೇಕು. ನಮ್ಮ ವ್ಯಕ್ತಿತ್ವ ವಿಕಸನ ಆಗ್ಬೇಕಾದ್ರೆ ಅಥವಾ ನಾವು ಒಂದು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗ್ಬೇಕಾದ್ರೆ ಇಂಥ ಎಲ್ಲ ಗುಣಗಳನ್ನು ನೀವು ಬೆಳೆಸ್ಕೊಳ್ಬೇಕು.